ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಪೂಜೆಯನ್ನು ಪ್ರತಿನಿತ್ಯ ಮಾಡೇ ಮಾಡುತ್ತೀವಿ. ಆದರೆ ಪೂಜೆ ಮಾಡುವಾಗ ನಾವು ಅನುಸರಿಸಬೇಕಾದ ನಿಯಮಗಳನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದೀನಿ. ಅದೇ ರೀತಿ ಪೂಜೆಯ ಸಮಯದಲ್ಲಿ ನಾನು ಈಗ ತಿಳಿಸುವ ಈ ವಿಗ್ರಹಗಳನ್ನು ಇಟ್ಟುಕೊಂಡು ಪೂಜೆ ಮಾಡಿದರೆ ನಿಮ್ಮ ಅದೃಷ್ಟವೇ ಬದಲಾಗುತ್ತದೆ. ನೀವು ಅಂದುಕೊಂಡಂತಹ ಕೆಲಸಗಳನ್ನು ಸುಲಭವಾಗಿ ಸಾಧಿಸಬಹುದು. ಹಾಗಾದರೆ ಅದು ಯಾವ ಫೋಟೋಗಳು, ಅದರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ganesha, ಜೈ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಿ. lakshmi ಮತ್ತು ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ಧನ, ಸಂಪತ್ತು, ಜ್ಞಾನ ವೃದ್ಧಿಯಾಗುವುದು. ಅದರಲ್ಲೂ ಈ 5 ಭಂಗಿಯ lakshmi ಮತ್ತು ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡುವುದರಿಂದ ಹಣಕಾಸಿನ ವಿಚಾರದಲ್ಲಿ ಅದೃಷ್ಟ ನಿಮ್ಮ ಮನೆ ಬಾಗಿಲನ್ನು ಬಡಿಯುತ್ತದೆ. lakshmi ಮತ್ತು ಗಣೇಶನ ಯಾವ ವಿಗ್ರಹ ಮತ್ತು ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ತಿಳಿಯೋಣ ಬನ್ನಿ. lakshmi ಮತ್ತು ಗಣೇಶನನ್ನ ಶಾಂತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ದೇವರೆಂದು ಪೂಜಿಸಲಾಗುತ್ತದೆ. ganesha ಮತ್ತು lakshmi ದೇವಿಯನ್ನು ಹಿಂದೂ ಧರ್ಮದಲ್ಲಿ ಸಹೋದರ ಸಹೋದರಿಯರು ಎಂದು ಕರೆಯಲಾಗುತ್ತದೆ. ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮುನ್ನ ಗಣೇಶನನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಹಾಗೆ lakshmi ದೇವಿಯನ್ನು ಪೂಜಿಸಲಾಗುತ್ತದೆ. ಯಾವ ಮನೆಯಲ್ಲಿ lakshmi ಮತ್ತು ಗಣೇಶನನ್ನು ಜೊತೆಯಾಗಿ ಪೂಜಿಸುತ್ತಾರೋ ಅವರು ಜೀವನದಲ್ಲಿ ಪ್ರಗತಿಯನ್ನು, ಯಶಸ್ಸನ್ನು ಸಾಧಿಸುತ್ತಾರೆ. ಆದರೆ ಮನೆಯಲ್ಲಿ ನೀವು ಈ ರೀತಿಯಾದ ganesha ಮತ್ತು lakshmi ದೇವಿಯ ವಿಗ್ರಹವನ್ನು ಇಟ್ಟುಕೊಳ್ಳುವುದರಿಂದ ಧನ, ಸಂಪತ್ತು ಮತ್ತು ಅದೃಷ್ಟ ಬರುವುದು. lakshmi ಮತ್ತು ಗಣೇಶನ ಯಾವ ವಿಗ್ರಹವನ್ನು ಅಥವಾ ಯಾವ ಫೋಟೋವನ್ನು ನಾವು ನಮ್ಮ ಮನೆಯಲ್ಲಿಡಬೇಕು ಎಂಬುದನ್ನು ಸಂಪೂರ್ಣವಾಗಿ ಈಗ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಅಭಯ ಮತ್ತು ವರದ ಮುದ್ರೆಯ ವಿಗ್ರಹ. ಅಭಯ ಮುದ್ರೆಯೊಂದಿಗೆ ಕುಳಿತ ಭಂಗಿಯಲ್ಲಿರುವ ಗಣೇಶನ ವಿಗ್ರಹ ಮತ್ತು ವರದ ಮುದ್ರೆಯೊಂದಿಗೆ lakshmi ದೇವಿಯ ವಿಗ್ರಹವನ್ನು ದೈವಿಕತೆಯ ಅತ್ಯಂತ ಅದ್ಭುತವಾದ ದೈವಿಕ ಆಶೀರ್ವಾದವನ್ನು ತರುವ ಭಂಗಿ ಎಂದು ಪರಿಗಣಿಸಲಾಗುತ್ತದೆ. ಈ ಮುದ್ರೆಯು ಧೈರ್ಯ ಮತ್ತು ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ. ವರದ ಮುದ್ರೆಯ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳುವುದು, ಪೂಜೆಯನ್ನು ಮಾಡುವುದು ದೈವಿಕ ವರವನ್ನು ನೀಡುತ್ತದೆ. ಅಭಯ ಮುದ್ರೆಯು ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ಈ ಕುಟುಂಬವು ಭಯ ಮತ್ತು ನಕಾರಾತ್ಮಕತೆಯಿಂದ ಮುಕ್ತಿಯನ್ನು ಹೊಂದುತ್ತದೆ. ವರದ ಮುದ್ರೆಯ ವಿಗ್ರಹವು ಮನೆಗೆ ದೇವರ ಆಶೀರ್ವಾದ, ಸಮೃದ್ಧಿಯನ್ನು ತರುತ್ತದೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಏಳಿಗೆ ಹಾಗೂ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸುವಂತಹ ಶಕ್ತಿ ಈ ವಿಗ್ರಹಗಳಿಗಿದೆ. lakshmi ಮತ್ತು ಗಣೇಶನ ವಿಗ್ರಹವನ್ನು ನಾನು ಈಗ ತಿಳಿಸಿದ ಈ ಮುದ್ರೆಯೊಂದಿಗೆ ಇಟ್ಟುಕೊಳ್ಳಿ ಸ್ನೇಹಿತರೆ, ನಿಮ್ಮ ಖಂಡಿತದಲ್ಲಿ ನೀವು ಅಂದುಕೊಂಡಂತಹ ಕೆಲಸಗಳು ನೆರವೇರುತ್ತದೆ. lakshmi ಮತ್ತು ಗಣೇಶನ ವಿಗ್ರಹವನ್ನು ಜೊತೆಯಾಗಿ ಇಟ್ಟು ಪೂಜೆಯನ್ನು ಮಾಡುವುದು ಸಂಪತ್ತು ಮತ್ತು ಅದೃಷ್ಟವನ್ನು ಪಡೆಯುವ ಸೂಚನೆಯಾಗಿದೆ.
lakshmi ಮತ್ತು ಗಣೇಶನನ್ನ ಜೊತೆಯಾಗಿ ಇಟ್ಟು ಪೂಜೆಯನ್ನ ಮಾಡುವುದು ಪ್ರತಿಷ್ಠೆ, ಜ್ಞಾನ ಮತ್ತು ಸಾಮರಸ್ಯದ ಮೌಲ್ಯಗಳನ್ನು ಸೂಚಿಸುತ್ತದೆ. ಇದು ಬುದ್ಧಿವಂತಿಕೆ, ಏಕಾಗ್ರತೆ ಮತ್ತು ಸಂಪತ್ತಿನ ಸಂಯೋಜನೆಯನ್ನ ಇದು ಸೂಚಿಸುತ್ತದೆ. ಮನೆಯಲ್ಲಿ ನಾವು lakshmi ಮತ್ತು ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಜೊತೆಯಾಗಿ ಇಟ್ಟು ಪೂಜೆಯನ್ನು ಮಾಡುವುದರಿಂದ ಜ್ಞಾನ, ಧನ, ಸಂಪತ್ತು ವೃದ್ಧಿಯಾಗುವುದು. ಸ್ವಸ್ತಿಕ ಭಂಗಿ. ಸ್ವಸ್ತಿಕವನ್ನು ಹಿಂದೂ ಧರ್ಮದಲ್ಲಿ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ವಸ್ತಿಕ ಚಿಹ್ನೆಯು ರಕ್ಷಣೆಯ ಸೂಚನೆಯಾಗಿದೆ, ಸಮೃದ್ಧಿ ಹಾಗೂ ಮಂಗಳಕರ ಸೂಚನೆಯಾಗಿದೆ. ganesha ಮತ್ತು lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಸ್ವಸ್ತಿಕ ರೀತಿಯಲ್ಲಿ ಇಡುವುದರಿಂದ ಅದು ರಕ್ಷಣೆಯನ್ನು ಸೂಚಿಸುತ್ತದೆ. ಇದು ನಮ್ಮೆಲ್ಲರಿಂದ ನಕಾರಾತ್ಮಕತೆಯನ್ನು ದೂರ ಇಡುತ್ತದೆ. ಜೀವನದಲ್ಲಿನ ಪ್ರತಿಯೊಂದು ಅಡೆತಡೆಗಳನ್ನು ದೂರ ಮಾಡುತ್ತದೆ. ಇದು ಕುಟುಂಬಕ್ಕೆ ಶಾಂತಿ ಮತ್ತು ಸಂತೋಷವನ್ನು ತರುತ್ತದೆ. ಇನ್ನು ಪದ್ಮಾಸನ ಭಂಗಿ. ಪದ್ಮಾಸನ ಭಂಗಿಯಲ್ಲಿ lakshmi ganesha ಮೂರ್ತಿಯನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಪದ್ಮಾಸನವು ಸ್ವಚ್ಛತೆ, ನೆಮ್ಮದಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತದೆ. ಪದ್ಮಾಸನ ಭಂಗಿಯಲ್ಲಿರುವ ganesha ಮತ್ತು lakshmi ದೇವಿಯ ವಿಗ್ರಹವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ದೇವರು ಮತ್ತು ದೇವತೆಗಳ ಉಪಸ್ಥಿತಿ ನಿಮ್ಮ ಮನೆಯಲ್ಲಿರುತ್ತದೆ. ಇದರಿಂದಾಗಿ ನಿಮ್ಮ ಮನೆಯು ಆರ್ಥಿಕ ಸಮೃದ್ಧಿಯನ್ನ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನ ಅಗಾಧವಾಗಿ ಪಡೆದುಕೊಳ್ಳುತ್ತದೆ. ಇದು ನಿಮ್ಮ ಮನೆಗೆ ದೈವಿಕ ಶಕ್ತಿಯನ್ನ ಬರಮಾಡಿಕೊಳ್ಳುತ್ತದೆ. ಜೊತೆಗೆ ನಿಮ್ಮಲ್ಲಿರುವ ಕಷ್ಟಗಳನ್ನು ತೊಡೆದು ಹಾಕಿ ನಿಮ್ಮ ಮನೆಯಲ್ಲಿ ಸದಾ lakshmi ದೇವಿ ಗಣೇಶನ ಆಶೀರ್ವಾದ ಇದ್ದು ನೀವು ಯಾವಾಗಲೂ ಸಾಲಮುಕ್ತರಾಗಿರುತ್ತೀರಾ. ಇನ್ನು ಸಿಂಹಾಸನ ಭಂಗಿ. ಎತ್ತರದ ಆಸನದ ಮೇಲೆ ಸಿಂಹಾಸನ ಭಂಗಿಯಲ್ಲಿರುವ ganesha ಮತ್ತು lakshmi ದೇವಿಯ ವಿಗ್ರಹವನ್ನು ಇಡುವುದರಿಂದ ಭಕ್ತರು ದೈವಿಕ ಅನುಗ್ರಹವನ್ನು ಮತ್ತು ಸಾರ್ವಭೌಮ ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇದರಿಂದ ganesha ಮತ್ತು lakshmi ದೇವಿಯು ಶಕ್ತಿ, ಆಜ್ಞೆ ಮತ್ತು ಸ್ವರ್ಗೀಯ ಆಳ್ವಿಕೆಯನ್ನು ಪ್ರತಿನಿಧಿಸುತ್ತದೆ. ಸಿಂಹಾಸನ ಭಂಗಿಯಲ್ಲಿರುವ lakshmi ಮತ್ತು ಗಣೇಶನ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಇದು ನಿಮಗೆ ಸಂಪತ್ತು, ಹೆಮ್ಮೆ ಮತ್ತು ಗೌರವವನ್ನು ತರುತ್ತದೆ. ಸ್ನೇಹಿತರೆ, ಈ ರೀತಿಯ ವಿಗ್ರಹಗಳನ್ನು ನಿಮ್ಮ ಮನೆಯಲ್ಲಿಟ್ಟು ನೀವು ಪೂಜೆ ಮಾಡುವುದರಿಂದ ನಿಮ್ಮಲ್ಲಿರುವ ಎಲ್ಲ ಕಷ್ಟಗಳಿಂದ ಮುಕ್ತರಾಗಬಹುದು ಹಾಗೂ ಯಾವುದೇ ಸಮಸ್ಯೆಗಳಿದ್ದರೂ ಖಂಡಿತ ಅದರಿಂದ ಹೊರಬರಬಹುದು. ಇದು ತುಂಬಾ ಪವರ್ಫುಲ್ ಆದಂತಹ ವಿಗ್ರಹಗಳ ಭಂಗಿಗಳು ಸ್ನೇಹಿತರೆ. ಇದು ಎಲ್ಲ ಕಡೆ ಕಾಣಸಿಗುತ್ತದೆ ಹಾಗೂ ಫೋಟೋಗಳ ಮುಖಾಂತರ ಅಥವಾ ವಿಗ್ರಹಗಳ ಮುಖಾಂತರವೂ ಸಿಗುತ್ತದೆ. ಇದನ್ನು ನೀವು ತಂದು ಪೂಜೆ ಮಾಡುತ್ತಾ ಬಂದರೆ ನಿಮಗಿರುವ ಎಲ್ಲ ಕಷ್ಟಗಳಿಂದ ಮುಕ್ತರಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನುವುದು ಒಲಿದು ಬರುತ್ತದೆ. ಸ್ನೇಹಿತರೆ, ನಾವು ಎಲ್ಲರೂ ಮನೆಯಲ್ಲಿ ಫೋಟೋಗಳನ್ನು, ವಿಗ್ರಹಗಳನ್ನು ಇಟ್ಟುಕೊಂಡಿರ್ತೀವಿ. ಆದರೆ ಒಂದೇ ಥರದ ಎರಡೆರಡು ಮೂರು ಮೂರು ವಿಗ್ರಹಗಳನ್ನು ಮನೆಯಲ್ಲಿಟ್ಟಿರುತ್ತೀವಿ. ಆ ರೀತಿ ಇಟ್ಟಬಾರದು ಸ್ನೇಹಿತರೆ. ಅದು ಕೂಡ ನಮಗೆ ದಾರಿದ್ರ್ಯವನ್ನು ತರುತ್ತದೆ.
ಹಾಗೆ ಫೋಟೋಗಳನ್ನು ಎಲ್ಲಿ ಬೇಕಲ್ಲಿ ಬಿಸಾಡಬಾರದು. ಪೂಜೆ ಆಗಿ ಆದ ನಂತರ ಎಷ್ಟೋ ಜನ ಕೆಲವರು ಅದು ಭಿನ್ನ ಆಗಿದೆ ಎಂದು ಹೇಗೆ ಬೇಕಾಗಿ ಬಿಸಾಡುತ್ತಾರೆ. ದಯವಿಟ್ಟು ಅಂತಹ ಕೆಲಸಗಳನ್ನು ಮಾಡಬೇಡಿ. ಇದರ ಮಾಹಿತಿ, ಸಂಪೂರ್ಣ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೀನಿ ಸ್ನೇಹಿತರೆ. ಈಗ ಈ ವಿಚಾರಕ್ಕೆ ಬರುವ, ಈಗ ತಿಳಿಸಿಕೊಟ್ಟಂತಹ ಈ ಭಂಗಿಗಳನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಸಾಕು, ನಿಮ್ಮ ಇಷ್ಟಾರ್ಥಗಳನ್ನು ನೀವು ಸಿದ್ಧಿಪಡಿಸಿಕೊಳ್ಳಬಹುದು. ಸ್ನೇಹಿತರೆ, ಲಕ್ಷ್ಮೀ ದೇವಿಯ ಆಶೀರ್ವಾದವಿದ್ದರೆ ಯಾವ ಮನುಷ್ಯ ಬೇಕಾದರೂ ಕೋಟ್ಯಾಧಿಪತಿ ಆಗಬಹುದು. ಅದೇ ಲಕ್ಷ್ಮೀ ದೇವಿಯ ಆಶೀರ್ವಾದ ಇಲ್ಲದಿದ್ದರೆ ಅವನು ಭಿಕಾರಿಯೂ ಆಗುತ್ತಾನೆ. ಆದ್ದರಿಂದ ಯಾರು ಕೂಡ ಲಕ್ಷ್ಮೀ ದೇವಿಯನ್ನು ಬೇಡ ಎನ್ನುವುದಿಲ್ಲ. ಲಕ್ಷ್ಮೀ ದೇವಿಯ ಬರುವಿಕೆಗಾಗಿ ಎಲ್ಲರೂ ಕೂಡ ಪ್ರತಿದಿನ ಪೂಜೆ ಪುನಸ್ಕಾರ ಹಾಗೂ ಮಂತ್ರಗಳನ್ನು ಜಪಿಸುತ್ತಾರೆ. ಖಂಡಿತ ಇದೆಲ್ಲವೂ ಕೂಡ ಒಳಿತೆ ಸ್ನೇಹಿತರೆ. ಯಾರು ಲಕ್ಷ್ಮೀ ದೇವಿಯನ್ನು ಅಚ್ಚುಕಟ್ಟಾಗಿ ಶುದ್ಧವಾಗಿ ಮತ್ತು ಒಳ್ಳೆ ಮನಸ್ಸಿನಿಂದ ಪೂಜಿಸುತ್ತಾರೋ ಅಂಥವರ ಮನೆಯಲ್ಲಿ ಖಂಡಿತ ಲಕ್ಷ್ಮೀದೇವಿ ಉಪಸ್ಥಿತಿ ಇರುತ್ತಾಳೆ. ಅದೇ ರೀತಿ ನಾವು ಮೊದಲು ಪೂಜಿತ ಗಣೇಶನನ್ನು ಕೂಡ ಅದೇ ರೀತಿ ಪೂಜಿಸುತ್ತಾ ಬಂದರೆ ಅವನು ಕೂಡ ಅಷ್ಟೇ, ಅವನ ಆಶೀರ್ವಾದವಿದ್ದರೆ ನಮ್ಮ ಜೀವನವೇ ಸ್ವರ್ಗ ಆಗಿಬಿಡುತ್ತದೆ ಸ್ನೇಹಿತರೆ. ಏಕೆಂದರೆ ವಕ್ರತುಂಡ ಅವನನ್ನು ಯಾವುದೇ ಕಷ್ಟಗಳಿಗೆ ಬೇಡಿಕೊಂಡರೂ ಅವನು ತಕ್ಷಣ ಕರುಣಿಸುತ್ತಾನೆ. ನಾನು ಈಗಾಗಲೇ ಅವನ ಮಂತ್ರಗಳನ್ನು ಕೂಡ ಹಾಕಿದ್ದೀನಿ. ಆ ಮಂತ್ರಗಳನ್ನು ನೀವು ನೋಡಿಲ್ಲ ಅಂದರೆ ಇದೇ ಚಾನಲಲ್ಲಿ ಆ ಮಂತ್ರಗಳ ವಿಡಿಯೋ ಇದೆ, ಅದನ್ನು ಕೂಡ ಒಂದು ಸಾರಿ ನೋಡಿ ಸ್ನೇಹಿತರೆ. ಆ ಮಂತ್ರಗಳನ್ನು ಪಠಿಸುವುದರಿಂದಲೂ ಕೂಡ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಹಾಗೂ ಮೊದಲು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ಲಭಿಸುತ್ತದೆ ಸ್ನೇಹಿತರೆ. ನಾವು ಎಷ್ಟೇ ದುಡಿದರೂ, ಎಷ್ಟೇ ಕೆಲಸ ಮಾಡಿ ಬಂದರೂ ನಮಗೆ ಬೇಕಾಗಿರುವುದು ಮೊದಲು ನೆಮ್ಮದಿ ಮತ್ತು ಆರೋಗ್ಯ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀ ದೇವಿ, ಜೈ ganesha ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.